ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆಲ್ಲರಿಗೂ ಸುಸ್ವಾಗತ. ಇಂದು ಕೋಟೆ ಬೆಟ್ಟದ ಶ್ರೀ ಕಂಬದ ನರಸಿಂಹಸ್ವಾಮಿಯ ಉತ್ಸವ ಮೂರ್ತಿಯು ಗವಿಪುರಕ್ಕೆ ಬಂದಿತ್ತು. ರಮೇಶ್ ಮತ್ತು ರೇಖಾ ಅವರ ದಂಪತಿಯವರು ಅವರ ಮನೆಗೆ ಕರೆಸಿ ಪೂಜೆ ಪುನಸ್ಕಾರವನ್ನು ನೆರವೇರಿಸುತ್ತಿದ್ದಾರೆ. ಪುರೋಹಿತರು ಹಣ್ಣು ಕಾಯಿ ಎಲ್ಲ ಇಟ್ಟು ಪೂಜೆಗೆ ರೆಡಿ ಮಾಡ್ತಿದ್ದಾರೆ. ಈಗ ಪೂಜೆ ಶುರು ಆಗುತ್ತೆ ನೋಡಿ. ಗೌರಿಯವರು ಕೂಡ ಬಂದವರೆ, ನಮಸ್ಕಾರ ಆಗ್ತಾ ಇದ್ದಾರೆ. ಅವರ ಕುಟುಂಬದವರು, ಅವರ ನೆರೆಯವರೆಲ್ಲ ಬಂದಿದ್ದಾರೆ ಪೂಜೆಗೆ. ಈಗ ಧೂಪಾರತಿ ನಡೆಯುತ್ತಿದೆ ಪುರೋಹಿತರಿಂದ. ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ. ಉಗ್ರಂ ವೀರ್ಯಂ ಸರ್ವಜ್ವಲಂತಂ ಸರ್ವತೋಮುಖಂ ನಾರಸಿಂಹಂ ಭೀಷಣಂ. ಈಗ ಮಹಾಮಂಗಳಾರತಿ ಆಗ್ತಿದೆ, ವೀಕ್ಷಿಸಿ. ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವಯಸ್ಸಿನಲ್ಲಿ ಆ ನರಸಿಂಹಸ್ವಾಮಿ ಆಶೀರ್ವಾದ ಕೃಪಾ ಕಟಾಕ್ಷ ಇರಲಿ. ಹತ್ತಿರದಿಂದ ದರ್ಶನ ಮಾಡಿಕೊಳ್ಳಿ. ಈಗ ಎಲ್ಲರಿಗೂ ಆರತಿಯನ್ನು ನೀಡುತ್ತಿದ್ದಾರೆ ಹಾಗೂ ತೀರ್ಥ ಪ್ರಸಾದ. ನಾನು ಕೂಡ ಫೋಟೋ ಹಾಗೂ ವಿಡಿಯೋ ತೆಗೆಸ್ಕೊಂಡೆ. ನೋಡಿ, ಗೌರಿ ಕೂಡ ನಿಂತವ್ರೆ. ಸೊ ಇವ್ರದ್ದು ಅವ್ರ ಮನೆಯವರು ಇಲ್ಲಿ ನಿಂತಿರೋರು. ಈಗ ಅವರ ಕುಟುಂಬದವರು ಧೂಪಾರತಿಯನ್ನು ಮಾಡುತ್ತಿದ್ದಾರೆ. ಈಗ ಗೌರಿಯವರು ಅವ್ರ ಜೊತೆ ಸೇರ್ಕೊಂಡು ಮಹಾಮಂಗಳಾರತಿ ಬೆಳಗಿದರು ಸ್ವಾಮಿಗೆ. ಈಗ ಅಜ್ಜಿ ರಮೇಶ್ ಅವರ ತಾಯಿಯವರು ಕೂಡ ದೇವರಿಗೆ ಪೂಜೆಯನ್ನು ಸಲ್ಲಿಸುತ್ತಿದ್ದಾರೆ ಹಾಗೂ ನಮಸ್ಕಾರವನ್ನು ಮಾಡಿದರು. ಇವರೇ ಈ ದೇವರನ್ನು ಮನೆಗೆ ಕರೆಸ್ತಿರೋರು. ನೋಡಿ, ಚಿಕ್ಕಿ ಕೂಡ ಬಂದರು. ನಮ್ಮ ಚಿಕ್ಕಿ ಸಂತು ಅವರು ನಮಸ್ಕಾರ ಮಾಡ್ತಾವ್ರೆ. ಈಗ ಈಡ್ಗಾಯಿ ಹೊಡಿತಾರೆ ಹೊರಡುವಕ್ಕಿಂತ ಮುಂಚೆ. ಈಗ ಗಣೇಶ ಕೂಡ ಬಂದು ದೇವರಿಗೆ ನಮಸ್ಕಾರ ಮಾಡ್ದ.
ಈಗ ಈಡ್ಗಾಯಿ ಹೊಡೆದ್ರು. ಈಗ ದೇವರನ್ನು ಕರೆದೊಯ್ಯುತ್ತಿದ್ದಾರೆ ತಮಟೆ ವಾದ್ಯದೊಂದಿಗೆ. ನೋಡಿ, ಈಗ ಗಣೇಶ ರಾಮಕೃಷ್ಣ ಮತ್ತು ಅವರ ಕುಟುಂಬದವರೆಲ್ಲ ದೇವರನ್ನು ಹೊತ್ತು ಬರುತ್ತಿದ್ದಾರೆ. ಟೆಂಪೋಗೆ ಕೂರಿಸುತ್ತಿದ್ದಾರೆ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸೋದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. Thank you for watching. ಮತ್ತೊಮ್ಮೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.